Hello guys, welcome back my YouTube channel. ವಾಟ್ಸಪ್ನ ಹೊಸ ನ್ಯೂ ಅಪ್ಡೇಟ್ಗಾಗಿ ನಿಮಗೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ ಫ್ರೆಂಡ್. ನಾನಿಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಎಂಡ್ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಕನ್ನಡದಲ್ಲಿ ಎಕ್ಸ್ಪ್ಲೇನ್ನ ಮಾಡ್ತಾ ಹೋಗ್ತೀನಿ. ವಾಟ್ಸಪ್ನ ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ, ಸ್ಕ್ರೀನ್ ರೆಕಾರ್ಡ್ ಮೇಲೆ ಬರ್ತಾ ಇದೆ ನೋಡಿ ಫ್ರೆಂಡ್. ವಾಟ್ಸಪ್ ಓಪನ್ ಮಾಡಿದ್ಮೇಲೆ ಫ್ರೆಂಡ್, ನಾನಿಲ್ಲಿ ನಿಮಗೆ ಸ್ಟೇಟಸ್ನ ತೋರಿಸ್ತೀನಿ ನೋಡಿ. ಅವರಿಗೆ ಲೈಕ್ ಮಾಡಿದ್ದಾರೆ. ನಮ್ಮ ಸ್ಟೇಟಸ್ ಫೋಟೋ ಇಷ್ಟ ಆದರೆ ಅವರಿಲ್ಲಿ ಲೈಕ್ ಮಾಡಿರೋದು ನಮಗೆ ಗೊತ್ತಾಗುತ್ತೆ. ಯಾರು ನಮ್ಮ ಸ್ಟೇಟಸ್ ಫೋಟೋನ ಇಷ್ಟಪಟ್ಟಿದ್ದಾರೆ ಅಂತಲೂ ಗೊತ್ತಾಗ್ತಾ ಇದೆ. ಈಗ ಹಾರ್ಟ್ ಸಿಂಬಲ್ ರೀತಿ ಅವರು ನಮಗೆ ಇಂಪ್ರೆಸ್ನ ಕಳಿಸಬಹುದು. ನೆಕ್ಸ್ಟ್ ನೋಡಿ, ವಾಟ್ಸಪ್ಗೆ ನಾನು ಫೋಟೋ ಹಾಕುವಾಗ ನೋಡಿದೆ, ಇಲ್ಲಿ ವಾಯ್ಸ್ನ ಟೈಪ್ ಮಾಡಬಹುದು ನಾವು. ಸೇಮ್ ಹೇಗೆ ವಾಟ್ಸಪ್ಪಲ್ಲಿ ನಾವು ರೆಕಾರ್ಡ್ ಮಾಡಿ ಕಳಿಸ್ತೀವೋ ಹಾಗೆಯೇ ಸ್ಟೇಟಸ್ಗೂ ಕೂಡ ಹಾಕ್ಬೋದು. ಇವಾಗ ವಾಯ್ಸ್ನ ರೆಕಾರ್ಡ್ ಮಾಡಿ, ವಾಯ್ಸ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಪ್ರೆಸ್ ಮಾಡಿ ಹಿಡಿದ್ರೆ ನಾವು ಏನು ವಾಯ್ಸ್ ರೆಕಾರ್ಡ್ ಮಾಡ್ತೀವೋ ಅದು ಸ್ಟೇಟಸಲ್ಲಿ ಅಪ್ಲೋಡ್ ಮಾಡಬಹುದು. ಮತ್ತು ಫೋಟೋದಲ್ಲಿ ಸಾಂಗ್ನ ಎಡಿಟ್ ಮಾಡಬಹುದು ವಾಟ್ಸಪ್ಪಲ್ಲಿ. ಇವಾಗ ಬಂದಿರುವಂಥ ನ್ಯೂ ಅಪ್ಡೇಟ್ ಅಂತಲೇ ಹೇಳ್ಬೋದು. ಈ ಅಪ್ಡೇಟ್ ನಿಮಗೂ ಬಂದಿದೆಯಾ ಇಲ್ವಾ ಅಂತ ಹೋಗಿ ಚೆಕ್ ಮಾಡಿಬಿಟ್ಟು ಕಮೆಂಟ್ ಮೂಲಕ ಬಂದು ತಿಳಿಸಿ ಫ್ರೆಂಡ್. ಸೊ ಅದನ್ನು ಬೇಡ ಅಂದರೆ ಡಿಲೀಟ್ ಕೂಡ ಮಾಡ್ಕೋಬಹುದು. ಬೇಕಿದ್ರೆ ಒಂದು ಸಲ ಹೋಗಿ ಚೆಕ್ ಮಾಡಿ. ಸೊ ನಾನಿಲ್ಲಿ ಒಂದು ಫೋಟೋಗೆ ಸಾಂಗ್ನ ಸೆಟ್ ಮಾಡಿ ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ. ಟೆಕ್ಸ್ಟ್ ಕೂಡ ಮಾಡಬಹುದು. ಟೆಕ್ಸ್ಟಲ್ಲೂ ವಾಟ್ಸಪ್ನ ಕ್ರಿಯೇಟ್ ಮಾಡ್ಬೋದು. ನಿಮ್ಗೆ ಇಷ್ಟವಾದಂತಹ ಟೆಕ್ಸ್ಟ್ನ ಬರೆದು ಬರ್ತ್ಡೇ ಗಿಫ್ಟ್ ಅಥವಾ ಏನಾದರೂ ಗುಡ್ ಮಾರ್ನಿಂಗ್ ವಿಸಸ್ ಏನಾದರೂ ಟೆಕ್ಸ್ಟ್ ಮಾಡಿ ಅಪ್ಲೋಡ್ ಮಾಡಬಹುದು. ಇದು ಎರಡನೇ ಅಪ್ಡೇಟ್. ಮೂರನೇ ಅಪ್ಡೇಟ್ ಸಾಂಗ್ನ ಹೇಗೆ ಎಡಿಟ್ ಮಾಡೋದು ಅಂತ. ಸ್ಕಿಪ್ ಮಾಡಬೇಡಿ, ಗೊತ್ತಾಗಲ್ಲ. ಸೊ ಎಂಡ್ ತನಕ ನೋಡಿ. ನಾನಿಲ್ಲಿ ಎರಡನೇ ಅಪ್ಡೇಟ್ ತಿಳಿಸ್ತಾ ಇದ್ದೀನಿ. ಹಾಯ್, ಗುಡ್ ಮಾರ್ನಿಂಗ್, ಕಾಫಿ ಆಯಿತಾ ಆಲ್ ಅಂದ್ಬಿಟ್ಟು ನಾನಿಲ್ಲಿ ಟೆಕ್ಸ್ಟ್ ಎಮೋಜಿಯಸ್ನ ಹಾಕ್ತಾಯಿದ್ದೀನಿ. ಇದನ್ನು ಗ್ಯಾಪ್ನ ಇಟ್ಕೊಳ್ಳಿ. ಬೇಕು ಅಂದರೆ ಸ್ಟೇಟಸ್ ಕ್ರಿಯೇಟ್ ಮಾಡಬಹುದು, ಬೇಡ ಅಂದರೆ ಡಿಲೀಟ್ ಕೂಡ ಮಾಡೋ ಆಪ್ಷನ್ಸ್ ಬಂದಿದೆ ಅಲ್ವಾ. ನೆಕ್ಸ್ಟು ನಾನಿಲ್ಲಿ ನೋಡಿ ಟೆಕ್ಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ವಿಡಿಯೋ, ಫೋಟೋ, ಟೆಕ್ಸ್ಟ್, ವಾಯ್ಸ್, ಆ ನಾಲ್ಕು ಅಪ್ಡೇಟ್ನ ಯೂಸ್ ಮಾಡಿ ನೀವು ಸ್ಟೇಟಸ್ನ ಕ್ರಿಯೇಟ್ ಮಾಡಬಹುದು. ನಾನಿಲ್ಲಿ ಒಂದು ಫೋಟೋ ಗ್ಯಾಲರಿಗೆ ಹೋಗ್ಬಿಟ್ಟು ಸೆಲೆಕ್ಟ್ ಮಾಡಿ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಹೇಗೆ ಅಪ್ಡೇಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಗೈಸ್. ನಾನು ಇವತ್ತು ಚೆಕ್ ಮಾಡಿದೆ, ನನಗೆ ಇವತ್ತು ಬಂದಿದೆ, ನಿಮಗೂ ಕೂಡ ಬಂದಿದೆಯಾ ಇಲ್ವಾ ಹೋಗಿ ಚೆಕ್ ಮಾಡ್ಕೊಳ್ಳಿ. ಒಂದು ಫೋಟೋ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ಗ್ಯಾಲರಿಗೆ ಬಂದುಬಿಟ್ಟು. ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋ ತೆಗೆದಿದ್ನಲ್ಲ ಅದನ್ನು ಒಂದನ್ನು ತಗೊಳ್ತೀನಿ. ಒಂದು ಸೆಲೆಕ್ಟ್ ಮಾಡಿಕೊಂಡೆ. ಈ ಫೋಟೋ ಮೇಲೆ, ಈ ಫೋಟೋ ನೀವು ಸೆಲೆಕ್ಟ್ ಮಾಡಿದ ಮೇಲೆ ನಿಮಗಲ್ಲಿ ಒಂದು ಮ್ಯೂಸಿಕ್ ಆಪ್ಷನ್ಸ್ ಕಾಣಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ನೆಟ್ನ ಆನ್ ಮಾಡಿ ಫ್ರೆಂಡ್. ಸಾಂಗ್ಗಳು ನಿಮಗೆ ಕನ್ನಡ ಸಾಂಗ್, ತೆಲುಗು, ತಮಿಳು ಎಲ್ಲ ಸಾಂಗ್ಗಳು ನಿಮಗೆ ಅಲ್ಲಿ ಶೋ ಆಗ್ತಾ ಹೋಗುತ್ತೆ. ನಿಮಗೆ ಕನ್ನಡ ಸಾಂಗ್ ಬೇಕಿದ್ದರೆ ಸರ್ಚ್ ಮಾಡಿ ಕನ್ನಡ ಸಾಂಗ್ ಅಂತ. ನಿಮ್ಗೆ ಯಾವ ಸಾಂಗ್ ಬೇಕು, ಯಾವ ಹೀರೋ ಹೀರೋಯಿನ್ ಸಾಂಗ್ ಬೇಕು, ಎಲ್ಲ ಸಾಂಗ್, ಎಲ್ಲ ಥರ ಸಾಂಗ್ ಮತ್ತು ಕಾಮಿಡಿ ಡೈಲಾಗ್ ಎಲ್ಲನೂ ನೀವಿಲ್ಲಿ ಸೆಲೆಕ್ಟ್ನ ಮಾಡಿಕೊಂಡು ಸ್ಟೇಟಸ್ನ ಕ್ರಿಯೇಟ್ ಮಾಡಬಹುದು. ನಾನು ಕನ್ನಡ ಅಂದ್ಬಿಟ್ಟು ಟೈಪ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಸಾಂಗ್ಗಳು ಬಂದುಬಿಡ್ತು. ಪುನೀತ್ ರಾಜ್ಕುಮಾರ್ ಸಾಂಗ್ ಫಸ್ಟೇ ಬಂತು ನೋಡಿ. ನಾನು ಪುನೀತ್ ರಾಜ್ಕುಮಾರ್ ಸರ್ ಸಾಂಗ್ನ ಇಲ್ಲಿ ಸರ್ಚ್ ಮಾಡಿದ್ದಕ್ಕೆ ಬಂತು. ಎಲ್ಲ ಹೀರೋ ಹೀರೋಯಿನ್ ಸಾಂಗ್ಗಳು ನಿಮಗೆ ಶೋ ಆಗುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಅಪ್ಲೋಡ್ ಮಾಡ್ಕೋಬಹುದು ಫ್ರೆಂಡ್. 2025ನ ನ್ಯೂ ಅಪ್ಡೇಟ್, ವಾಟ್ಸಪ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಇದು. ಈ ಥರ ಫ್ಯೂಚರ್ಸ್ ನಿಮಗೂ ಸಿಕ್ಕಿದೆಯಾ ಅಂತ ಹೋಗಿ ಚೆಕ್, ಈ ಕೂಡಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ ಗಾಯ್ಸ್. ನೆಕ್ಸ್ಟು ಫ್ರೆಂಡ್, ನೀವು ನಿಮ್ಮ ಫೋಟೋ ಏನಾದರೂ ಬ್ಯಾಕ್ಗ್ರೌಂಡಲ್ಲಿ ನಿಮಗೇನಾದರೂ ಇಷ್ಟ ಆಗಲಿಲ್ಲ, ಆ ಫೋಟೋದಲ್ಲಿ ನೀವು ಅದನ್ನು ಕಟ್ ಮಾಡಬೇಕು ಅಂತಂದರೆ ಎಡಿಟ್ ಕೂಡ ಆಪ್ಷನ್ ಇದೆ. ಫೋಟೋಗೆ ನಾನಿಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ನಮಗೇನಾದರೂ ಈ ಸೈಜ್ ಬೇಕು, ಚಿಕ್ಕ ಸೈಜ್, ದೊಡ್ಡ ಸೈಜ್, ಯಾವ ಸೈಜ್ ಬೇಕಾದರೂ ಸೈಜ್ಗೆ ಕಟ್ ಕೂಡ ಮಾಡ್ಕೋಬಹುದು. ಕಟ್ ಮಾಡಿ ನೀವು ಬರ್ತ್ಡೇ ವಿಶಸ್ ಕೂಡ ಹಾಕ್ತಿರಲ್ಲ, ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಮೇಲ್ಗಡೆ ಸಿಗುತ್ತೆ ನೋಡಿ, ಅಲ್ಲಿ ಸ್ಟಿಕ್ಕರ್ಸ್ ಆಪ್ಷನ್ಸ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಸಿಕ್ಬಿಡುತ್ತೆ ನಿಮಗೆ. ಬರ್ತಡೇ ಮತ್ತು ಕಾಫಿ ಸಿಂಬಲ್ಸ್ಗಳು ಬಂದುಬಿಡುತ್ತೆ. ಹಲೋ ನೋಡಿ, ನಾನು ಹಲೋ ಅಂತ ಬರೆದ್ಬಿಟ್ಟು ಎಷ್ಟು ಥರ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದೆ ಈ ಹಲೋ. ಸ್ಟೈಲಿಶಲ್ಲಿ ಕೂಡ ನೀವು ಹಾಕ್ಬೋದು ಟೆಕ್ಸ್ಟ್ನ. ನೆಕ್ಸ್ಟು ಫ್ರೆಂಡ್, ನೀವೇನಾದರೂ ನೀವು ಹ್ಯಾಂಡ್ ರೈಟಿಂಗಲ್ಲೇ ಬರಿತೀನಿ ನಾನು ಅಂದರೆ ಹ್ಯಾಂಡ್ ರೈಟಿಂಗಲ್ಲೂ ಕೂಡ ಈ ಥರ ಕಲರ್ಸ್ನ ಬಳಸಿ ನೀವು ಬರಿಬಹುದು. ಅಲ್ಲಿ ಕಲರ್ಸ್ ಕಾಣಿಸ್ತಾ ಇದೆಯಲ್ವ ಅಲ್ಲಿ, ಇಲ್ಲಿ ಉದ್ದಕ್ಕೆ ಥರ ಗೀಟು, ಅದು ಕಲರ್ಸಲ್ಲಿ ಬರೆದಿರೋದು ಫ್ರೆಂಡ್ ಇದು. ನೀವು ಬೇಕಿದ್ದರೆ ಅದ್ರ ಫೋಟೋದಲ್ಲಿ ನೀವೇನಾದರೂ ಡಿಲೀಟ್ ಮಾಡ್ತೀನಿ ಅನ್ನೋದಾದರೆ, ಅದು ಫುಲ್ ಕ್ಲಿಯರಾಗಿ ಹೋಗಿಸ್ತೀನಿ ಅಂದರೆ, ಇಲ್ಲಿ ನೋಡಿ, ಕಣ್ಣಿನ ಹತ್ರ ನಾನಿಲ್ಲಿ ಹೋಗಿಸಿದ್ದೀನಿ. ಆ ಥರ ಬೇಕಿದ್ರೆ ನೀವು ಆ ಥರನೂ ಕೂಡ ರಿಮೂವ್ ಮಾಡಬಹುದು. ಚಿಕ್ಕದಾಗಿ ಗೆರೆ ಬೇಕು ಅಂದರೆ ಚಿಕ್ಕದಾಗಿ ಕೂಡ ಗೆರೆನ ನೀವು ಬರ್ಕೋಬಹುದು ನೀವು. ಈ ಥರ ಎಲ್ಲ ಫ್ಯೂಚರ್ಸ್ ಇದೆ, ಉಪಯೋಗಿಸ್ಕೊಂಡು ವಾಟ್ಸಪ್ ಸ್ಟೇಟಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ಅಂತ, ನಿಮಗೂ ಬಂದಿದೆಯಾ ಈ ಅಪ್ಡೇಟ್ ಅಂತ ತಿಳಿಸೋದನ್ನು ಮರಿಬೇಡಿ. ಹೊಸ ವೀಡಿಯೋಗೋಸ್ಕರ ಕಾಯ್ತಾ ಇರಿ. Thank you for watching, friend.